ಕನ್ನಡಪರ ಸಂಘಟನೆಯಿಂದ ಉಗ್ರ ಹೋರಾಟಕ್ಕೆ ಸಜ್ಜು. ಕರ್ನಾಟಕ ಬಂದ್ಗೆ ಹಲವು ಸಂಘಟನೆಗಳಿಂದ ಬೆಂಬಲ. ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರೊಂದಿಗೆ ಸಭೆ. ಮಾರ್ಚ್ ಇಪ್ಪತ್ತೆರಡರಂದು ಅಖಂಡ ಕರ್ನಾಟಕ ಬಂದ್ ನಡೆಯುವುದು ಖಚಿತ ಎಂದು ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿಸಿ ರಾಜೇಗೌಡ ತಿಳಿಸಿದರು. ಎಲ್ಲ ಕನ್ನಡಪರ ಸಂಘಟನೆಗಳು ಕರ್ನಾಟಕ ಬಂದ್ ಮಾಡಲು ಮುಂದಾಗಿವೆ. ಕನ್ನಡಪರ ಸಂಘಟನೆಗಳಿಗೆ ವಿವಿಧ ಸಂಘಟನೆಗಳು ಬೆಂಬಲ ನೀಡಿದ್ದು, ಮಾರ್ಚ್ ಇಪ್ಪತ್ತೆರಡರಂದು ರಾಜ್ಯಾದ್ಯಂತ ಹೋರಾಟ ನಡೆಯಲಿದ್ದು, ಎಲ್ಲರೂ ಬೆಂಬಲ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಈಗ ಬೆಂಗಳೂರಲ್ಲಿ ನಿನ್ನೆ ಮಾಧ್ಯಮ ಮುಖಾಂತರ ಅವರು ಒಂದು ಮೀಟಿಂಗ್ ಮಾಡಿ ಎಲ್ಲದನ್ನು ವಿಷಯ ತಿಳಿಸಿದ್ದಾರೆ. ನೀವು ಚಿಕ್ಕಮಗಳೂರು ನಗರದಲ್ಲಿ ಬಂದ್ ಮಾಡಬೇಕು, ಯಾಕೆಂತಂದರೆ ನಾವು ಕನ್ನಡಪರ ಸಂಘಟನೆಗಳಾಗಿ ಕನ್ನಡಿಗ ನ್ಯಾಯ ಕೊಡ್ತಿಲ್ಲ ಅಂದರೆ ಏನು, ಉದ್ಯೋಗ ಸಿಗ್ತಾ ಇಲ್ಲ. ಮೆಟ್ರೋದಲ್ಲಿ ಕನ್ನಡಿಗರೇ ಹೋರಾಟ ಏನು ಒಂದು ಸಂಬಳದಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅವರಿಗೆ ಮೆಟ್ರೋ ದರ ಈಗ ಜಾಸ್ತಿ ಏರಿಸಿದ್ರೆ ಅವ್ರು ಎಲ್ಲಿಂದ ಕೊಡೋಕ್ಕಾಗುತ್ತೆ? ಅದರ ದರ ಕಮ್ಮಿ ಮಾಡಿಸ್ಬೇಕು. ಇವತ್ತಾಗಲೇ ಸರ್ಕಾರ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅರವತ್ತು ಪರ್ಸೆಂಟು ಭಾಗ ಕನ್ನಡಿಗರಿಗೆ ಉದ್ಯೋಗ ಕೊಡ್ಬೇಕಲ್ಲ, ಕನ್ನಡದಲ್ಲಿ ನಾಮಫಲಕ ಇರಬೇಕು ಅಂದರು. ಬ್ಯಾಂಕ್ನಲ್ಲಿ ಚಲನೆಲ್ಲ ನೋಡಿಬಿಟ್ರೆ ಅಲ್ಲಿ ಇನ್ನೂ ಆಂಗ್ಲ ಭಾಷೆನೇ ಇದೆ, ಮತ್ತು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಈಗಾಗಲೇ ಪರಭಾಷಿಗರ ಅವಳಿ ಜಾಸ್ತಿ ಆಗ್ಬಿಟ್ಟು ಅವರೇ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಈ ಕರ್ನಾಟಕದಲ್ಲಿ ಕನ್ನಡಿಗರೇ ಇದ್ದು ಅವ್ರ ಮೇಲೆ ದಬ್ಬಾಳಿಕೆ. ಈಗಾಗಲೇ ನಾವಾಗಲೇ ಮಾ ಏನು ವಾಟ್ಸಪ್ಪು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ವಿ. ಇವನ್ನೆಲ್ಲ ಮುಂದಿಟ್ಕೊಂಡು ಇವತ್ತು ಇಪ್ಪತ್ತೆರಡಕ್ಕೆ ಕರೆ ಕರೆದಿದ್ದಾರೆ. ಅದ್ರ ಜೊತೆಗೆ ಒಂದು ಸಿ ಎಂ ಹತ್ರ ನಿಯೋಗನು, ಯಾಕಂದರೆ ಸಿ ಎಂ ಇವತ್ತು ಅಪ್ಪಟ ಕನ್ನಡ ಅಭಿಮಾನಿ, ಅದ್ರಾಗೇನು ಎರಡನೇ ಮಾತಿಲ್ಲ. ಡಿ ಕೆ ಶಿವಕುಮಾರ್ ಏನೇ ಆದರೂ ಕನ್ನಡಿಗರಿಗೆ ಮೊದಲು ಇವತ್ತು ನಮ್ಮ ಹೋರಾಟಗಾರರ ಮೇಲೆ ಕೇಸ್ ಏನು ಮೊಕದ್ದಮೆ ಇದ್ದು ಅದನ್ನು ವಾಪಸ್ ತೆಗೆಸಿದ್ದಾರೆ. ಹಾಗಾಗಿ ಇದನ್ನ ಇವರ ನಿಲುವಿನಲ್ಲಿ ಒಂದು ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡಿದ್ದಾರೆ. ಅಲ್ಲೆಲ್ಲ ನೀವೆಲ್ಲ ಇರೋ ಅಂಥವ್ರು, ಇಲ್ಲೆಲ್ಲ ಕನ್ನಡಿಗರು ಅವತ್ತೊಂದು ಬಂದಿಗೆ ಯಾವ ರೀತಿ ಬೆಂಬಲ ವ್ಯಕ್ತಪಡಿಸ್ಬೇಕು ಅಂತ ನಿಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇವತ್ತೊಂದು ಪೂರ್ವಭಾವಿ ಸಭೆ ಕರೆದು ನಿಮ್ಮ ಮುಖಾಂತರ ಒಂದು ಚರ್ಚೆ ಮಾಡಿ ಒಂದು ಯಶಸ್ವಿ ಮಾಡೋಣ ಅಂತೇಳಿ ನಿಮ್ಮ ಮುಖಾಂತರ ಕೇಳ್ಕೊಂತೀವಿ.
ಅದೆಲ್ಲ ಇನ್ನೂ ಸ್ವಲ್ಪ
ಕನ್ನಡಿಗರ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯ ಖಂಡಿಸಿ ಹಾಗೂ ಖಾಸಗಿ ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ನೀಡುವಂತೆ ಒತ್ತಾಯಿಸಿ, ಮೆಟ್ರೋ ದರ ಕಡಿಮೆ ಮಾಡಬೇಕು ಹಾಗೂ ಮಹದಾಯಿ ಮತ್ತು ಮೇಕೆದಾಟು ಯೋಜನೆಯನ್ನು ಜಾರಿಗೊಳಿಸುವಂತೆ ಒತ್ತಾಯಿಸಿ, ಎಂಇಎಸ್ ಸಂಘಟನೆಯನ್ನು ನಿಷೇಧಿಸುವಂತೆ, ಕನ್ನಡಿಗರ ಮೇಲೆ ಹಲ್ಲೆ ಮಾಡುವವರನ್ನು ಗಡಿಪಾರು ಮಾಡುವಂತೆ ಒತ್ತಾಯಿಸಿ ಕನ್ನಡಪರ ಸಂಘಟನೆ, ದಲಿತ ಪರ ಸಂಘಟನೆ, ರೈತ ಸಂಘ, B J P, Congress, J D S, C P I, Aam Aadmi ಪಕ್ಷದ ಮುಖಂಡರು ಇಂದು ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ವಿವಿಧ ಸಂಘಟನೆಯವರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಮಾತನಾಡಿದರು.
ಮೇಯ್ನ್ ಮೇಕೆದಾಟು ಆಮೇಲೆ ಅವೆಲ್ಲ ಮಹದಾಯಿ ಯೋಜನೆ, ಇವೆಲ್ಲ ನೀರಾವರಿ ಯೋಜನೆಗಳು ಮೊದಲು ಕರ್ನಾಟಕಕ್ಕೆ ಬೇಕು, ಆಮೇಲೆ ಅದನ್ನ ಬೇರೆ ಕಡೆ ಕಳಿಸ್ಬೇಕು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಮೇಕೆದಾಟು, ಮಹದಾಯಿ ಯೋಜನೆ, ಹೌದು.
ಆದರೆ ನಮ್ಗೆ ಈಗ ಎಕ್ಸಾಮ್ ಟೈಮಲ್ಲಿ ಬಂದ್ ಮಾಡೋದ್ರಿಂದ ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೇನೋ ಅಂತ ನಾವು ನಾವೆಲ್ಲರೂ ಕೂಡ ಜವಾಬ್ದಾರಿಯಾಗಿರೋರಿದ್ದೀವಿ. ಅಲ್ಲಿ ಏನಾಗುತ್ತೆ, ಎಕ್ಸಾಮ್ ಟೈಮಲ್ಲಿ ಮಕ್ಕಳು ಮಧ್ಯಾಹ್ನ ಊಟ ಮಾಡ್ಕೊಂಡು ಏನೋ ಒಂದು ಎಕ್ಸಾಮ್ ಬರೆಯೋಕ್ಕಿರುತ್ತೆ, ಹೋಟ್ಲೆಲ್ಲ ಕ್ಲೋಸ್ ಆಗಿರ್ತವೆ. ಆಮೇಲೆ ಏನೋ ತೊಂದರೆ ಆಗಿಬಿಟ್ರೆ ಮತ್ತೆ ಅದು ನಮ್ಮ ಸಂಘಟನೆ ಮೇಲೆ ಇದ್ರ ಮೇಲೆ ತೊಂದರೆ ಇದಾಗಬಾರ್ದಲ್ವ, ಕೆಟ್ಟ ಹೆಸರು ಬರಬಾರ್ದಲ್ವ.
ಇಲ್ಲ, ಅದೇ ಎಕ್ಸಾಮ್ ಇಲ್ಲ ಅವತ್ತು ಶನಿವಾರ.
ಅಲ್ಲ, ಎಕ್ಸಾಮ್
ನಮ್ಮ ನೋವನ್ನು ಪ್ರತಿಭಟನೆ ಮುಖಾಂತರನೇ ಸಾಧಿಸಬೇಕು. ಅವರಿಗೆ ಪೋಸ್ಟ್ಪೋನ್ ಮಾಡೋಕ್ಕೆ ಹೇಳಿ ಎಕ್ಸಾಮನ್ನು. ನಾವು ಹೋರಾಟ ಮಾಡ್ತೀವಿ, ನಾವು ಪೋಸ್ಟ್ಪೋನ್ ಮಾಡಿ ನಮಗೆ ಸಹಕರಿಸಿ. ನಾವು ಕನ್ನಡ ಓದಿದವರು ಇದು ಬೀದಿಯಲ್ಲಿ ಬಿಕಾರಿಗಳಾಗ್ತಾ ಇದ್ದಾರೆ. ಅವರು ಬೋಂಡ ಮಾಡಿ ಜೀವನ ಮಾಡಿ ಅಂತ ಹೇಳುವ ಮಟ್ಟಕ್ಕೆ ನಾವು ಇವತ್ತು ರಾಜಕೀಯ ಅಧಿಕಾರ ನಡ ನಡೀತಾ ಇದೆ. ಅದು ಆಗಬಾರ್ದು. ನಮ್ಮ ಎಲ್ಲರಿಗೂ ಉದ್ಯೋಗ ಕೊಡಬೇಕು, ನಮ್ಮ ಕನ್ನಡಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು. ಈ ಹೋರಾಟಕ್ಕಾಗಿ ನಾವು ಹೋರಾಟ ಮಾಡ್ತೀವಿ ಹೊರತಾಗಿ ನಮ್ಮ ಸ್ವಾರ್ಥ ಏನೂ ಇಲ್ಲ ಇಲ್ಲಿ.
ಹೋರಾಟ ನೋಡೋಣ. ಈಗ ಕನ್ನಡ ಜನಕ್ಕೆ ಅನ್ಯಾಯ ಇದೆ, ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕು. ಆದರೆ ಮಕ್ಕಳ ಭವಿಷ್ಯನೂ ಕೂಡ ನಾವು ಯೋಚನೆ ಮಾಡ್ಬೇಕಾದ್ರೆ, ಯಾಕೆಂದ್ರೆ ಮುಂದಿನ ಆಸ್ತಿ ಅವರು. ಯಾಕೆ ವಿದ್ಯೆ ಅನ್ನೋದು ಬಾಬಾ ಸಾಹೇಬ್ರು ಹೇಳಿದ ಹುಲಿ ಹಾಲಿದೆ, ಅದನ್ನು ಯಾರು ಕುಡಿತಾರೆ ಅವ್ರು ಗದ್ದಿಸ್ತಾರೆ ಅಂತ. ಈಗ ಬ ಅಲ್ಲಿ ಇಲ್ಲಿ ಚಿಕ್ಕಮಗಳೂರಿನಲ್ಲಿ ಎಕ್ಸಾಮ್ ಇಲ್ಲ ಅಂದರೆ ಬಂದ್ ಮಾಡೋಣ, ಇಲ್ಲ ಅಂದರೆ ಎಲ್ಲ ಸಂಘಟನೆ ಸಾವಿರಾರು ಜನ ಸೇರಿಸಿ ಒಂದು ಮೆರವಣಿಗೆ ಮಾಡಿ ರಾಧಾಕೃಷ್ಣ ಸಾಹೇಬ್ರು ಹೇಳ್ದಂಗೆ ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಒಂದು ದೊಡ್ಡ ಬೃಹತ್ ಚಳುವಳಿನ ಮಾಡೋಣ. ಯಾಕೆಂದ್ರೆ ಯಾವ ಜೀವನಕ್ಕೂ ಅನ್ಯಾಯ ಆಗಬಾರ್ದು, ಯಾಕೆಂದ್ರೆ ಮಕ್ಕಳು ಮುಂದಿನ ಆಸ್ತಿ ಮೇಡಮ್. ಇದು ನನ್ನ ಸಲಹೆ.
ಕರೆಕ್ಟು.
ಮನವಿ ಕೊಡೋದಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ. ಅಲ್ಲಿ ಸ್ಥಳೀಯ ಮಟ್ಟದ ಸಮಸ್ಯೆನೂ ಅದಕ್ಕೆ ಸೇರಿಸೋಂಥ ವ್ಯವಸ್ಥೆ ಇದೆ. ಯಾಕೆ ಅಂದರೆ ಈಗ ನಾವು ಚಿಕ್ಕಮಗಳೂರಲ್ಲಿ ಕನ್ನಡಿಗರೇ ಇರೋದು. ಬೇರೆ ರಾಜ್ಯದಿಂದ ಈಗ ಅಸ್ಸಾಂ ಇರ್ಬೋದು, ಬೆಂಗಳೂರು ಇರ್ಬೋದು, ಇವರೆಲ್ಲ ಇಲ್ಲಿಂದ ಬರ್ತಾ ಇದ್ದಾರೆ, ವಲಸೆ ಬರ್ತಾ ಇದ್ದಾರೆ, ಕೂಲಿ ಕಾರ್ಮಿಕರು ಕೂಲಿಗೋಸ್ಕರ ಬರ್ತಾ ಇದ್ದಾರೆ. ನಾವು ಕನ್ನಡಿಗರು ವಿಶಾಲ ಮನೋಭಾವ, ಅವ್ರು ಕೂಲಿ ಮಾಡ್ತಾರೆ, ನಾವೇನು ಅವ್ರಿಗೇನು ತೊಂದರೆ ಕೊಡ್ತಾ ಇಲ್ಲ. ಆದರೆ ಅವರಿಂದ ಇಲ್ಲಿರೋರಿಗೆ ತೊಂದರೆ ಆಗ್ತಾ ಇದೆ ಸಾಕಷ್ಟು. ಇವತ್ತು ಬಸ ನೀವು ರೂರಲ್ ಸ್ಟೇಷನಲ್ಲಿ ನೋಡ್ಬೋದು ಎಷ್ಟು ಕಂಪ್ಲೇಂಟ್ ಆಗಿದೆ ಅನ್ನೋದು ಗೊತ್ತಿದೆ. ಆದರೆ ಅವ್ರ ಮೇಲೆ ಏನೂ ಆ್ಯಕ್ಷನ್ ತಗೊಳ್ಳೋಂಥ ಕೆಲಸ ಆಗ್ತಾಯಿಲ್ಲ. ಆ್ಯಕ್ಷನ್ ತಗೊಳ್ಳೋ ಕೆಲಸ ಯಾಕೆ ಆಗ್ತಾಯಿಲ್ಲ ಅಂದರೆ ಅವ್ರ ಐಡೆಂಟಿಫಿಕೇಷನ್ನೇ ಸಿಗ್ತಾ ಇಲ್ಲ. ಅವ್ರು ಯಾರು ಅವ್ರಿಲ್ಲ. ಇವತ್ತು ಚಿಕ್ಕಮಗಳೂರಲ್ಲಿ ಕೂಲಿಗೆ ಬರ್ತಾನೆ, ಅವ್ನು ಇಲ್ಲಿ ಯಾರಿಗೋ ಹೊಡಿತಾನೆ. ಸಾಕಷ್ಟು ನಾವು ನೋಡಿದ್ದೀವಿ ಬಾಳೆಹೊನ್ನೂರು ಭಾಗದಲ್ಲಿ ಎಸ್ಟೇಟ್ ಓನರ್ಗೆ ಹೊಡೆಯೋಂಥದ್ದು, ಎಸ್ಟೇಟ್ ಓನರ್ಗೆ ಹೊಡೆಯೋಂಥ ವ್ಯವಸ್ಥೆನೂ ಆಗಿದೆ, ಆಯಿತಾ.
ಈ ಆಟೋ ಬಾಡಿಗೆಗೆ ತೊಗೊಂಡೋಗಿ ಸರ್, ಮಾತಾಡಲಿ.
ಆಮೇಲೆ ಸಾಕಷ್ಟು ಕಂಪ್ಲೇಂಟ್ ಕೊಟ್ಟರೆ ಅವನೇನು ಮಾಡ್ತಾನೆ, ಚಿಕ್ಕಮಂಗ್ಳೂರಲ್ಲಿ ಇಲ್ಲಿ ಕ್ರೈಮ್ ಮಾಡ್ತಾನೆ, ಸಕಲೇಶ್ಪುರದಲ್ಲಿ ಯಾವುದೋ ಹಳ್ಳಿಲಿ ಹೋಗಿ ಕೆಲಸ ಮಾಡ್ತಾ ಇರ್ತಾನೆ, ಅವನೇನು ಅಸ್ಸಾಂಗೆ ಹೋಗಲ್ಲ.
ಸರ್ ಬನ್ನಿ ಮೀಟಿಂಗು.
ಇವನು ಅಕ್ಕಪಕ್ಕದಲ್ಲಿ ಹಿಡ್ಕೊಂಡು ಅವ್ನು ಅಸ್ಸಾಂ ಮಾಡೋಷ್ಟಲ್ಲಿ ಪೊಲೀಸ್ನವ್ರು ಅಸ್ಸಾಂಗೆ ಹೋಗಿ ವಾಪಸ್ ಬರ್ತಾರೆ, ಅವ್ನು ಸಿಗಲಿಲ್ಲ ಅಂತ.
ಹ್ಞೂ.
ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಆದಾಗ ನಾವು ಈ ಕೂಗೆಬ್ಬಿಸ್ತೀವಿ, ಎಲ್ಲ ಕಡೆ ನಡೀತಾ ಇದೆ. ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ನೋಡಿದೆ, ನಮ್ಮ ಕರ್ನಾಟಕದ ಒಂದು ವಾಹನ ತಮಿಳ್ನಾಡು ಗಡಿ ದಾಟ್ತಿದ್ದಂಗೆ ಅವನು ಕನ್ನಡ ಬಾವುಟ ಕೀಳಿಸಿ ಅವನನ್ನು ಹೊಡೆದಿದ್ದಾರೆ. ಅಲ್ಲಿದ್ದ ಪೊಲೀಸು ಕೂಡ ಸಪೋರ್ಟ್ ಮಾಡಿಲ್ಲ. ಸರ್ಕಾರ ಏನು ಮಾಡ್ತಾ ಇದೆ? ಒಂದು, ನಾವು ಇಷ್ಟು ದಿವಸ ಹೋರಾಟ ಮಾಡ್ತಾ ಇದೀವಿ, ನಮ್ಮ ಕನ್ನಡ ನಾಡಲ್ಲಿ ಹುಟ್ಕೊಂಡು ಎಲ್ಲ ಈ ಆಂಗ್ಲ ಸ್ಕೂಲಿಗೆ ನಾವು ಪ್ರಾಧಾನ್ಯತೆ ಕೊಟ್ಕೊಂಡು ಒಂದು ಸಬ್ಜೆಕ್ಟನ್ನ ಕನ್ನಡದಲ್ಲಿ ಇಡೋಕ್ಕೆ ನಾವು ಇನ್ನೂ ಹೋರಾಟ ಮಾಡಿ ನಾವು ಸಕ್ಸಸ್ ಆಗೋಕ್ಕಾಗಿಲ್ಲ. ಇದನ್ನ ಎಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಮೊದಲನೇ ಆದ್ಯತೆ ಒಂದು ಸಬ್ಜೆಕ್ಟು ಕನ್ನಡ ಇರಲೇಬೇಕು. ಅದನ್ನು ಕಡ್ಡಾಯವಾಗಿ ಸರ್ಕಾರ ತೀರ್ಮಾನ ತಗೊಳ್ಬೇಕು.
ಸೊ ಅಲ್ಲಿಂದ ಅವರೊಂದು ಏನು ಕೊಟ್ಟಿದೆ ಅದ್ರ ನಮ್ಮದು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಒಂದು ಏನು ಮಾಡಬೇಕು ಅಂತ. ಈಗ ನಾವೊಂದು ವಿದ್ಯಾರ್ಥಿಗಳು ಒಂದು ದೃಷ್ಟಿ ಒಂದು ಮಾತ್ರ ನಾವು ನೋಡ್ತಾ ಇದೀವಿ ಇವತ್ತು. ರಾಜ್ಯ ಮಟ್ಟದಲ್ಲಿ ನಮ್ಮ ನಮ್ಮ ನಮ್ಮವ್ರ ಮೇಲೆ ನಡೀತಿರ್ತಕ್ಕಂಥ ಒಂದು ಹಲ್ಲೆ ಬಗ್ಗೆ ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ ಇವತ್ತು.
ಇವತ್ತು ನಮ್ಮ ಗಾಡಿಗಳು ಇವತ್ತು ಮಹಾರಾಷ್ಟ್ರಕ್ಕೆ ಹೋಗೋದಿರುತ್ತೆ. ನಮ್ಮ ಚಿಕ್ಕಮಗಳೂರಲ್ಲಿ ಹೊಡೆದಾಗ ನಮ್ಮ ಚಿಕ್ಕಮಗಳೂರಲ್ಲಿ ಗೊತ್ತಾಗತ್ತೆ, ಹೌದು ನಾವು ಅವತ್ತು ಮಾಡಬೇಕಿತ್ತ ಪ್ರತಿಭಟನೆ ಅಂತೇಳಿ. ಇವತ್ತು ನಾವು ಸಾಫ್ಟ್ಕಾರ್, ನಾವು ಒಂದು ಮೃದು ಸು ಮೃದು ಧೋರಣೆಗೆ ಹೋಗ್ತಿರೋದ್ರಿಂದ ಇವತ್ತು ನಮ್ಮ ಮೇಲೆ ಹಲ್ಲೆಗಳಾಗ್ತಾ ಇರ್ತವೆ.
ಬಟ್ ಎಜುಕೇಷನ್ ಅದೇನು ಎಕ್ಸಾಮ್ ಒಂದು ದಿವಸ ಪೋಸ್ಟ್ ಮಾಡಿ, ಎಲ್ಲ ಸಣ್ಣ ಸಣ್ಣ ಎಕ್ಸಾಮ್ ಇರೋದು, ಯಾವುದು ದೊಡ್ಡ ಮಟ್ಟದ ಎಕ್ಸಾಮ್ ಇಲ್ಲ. ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ನಾಳೆನೇ ನಾವು ಪ್ರೆಷರ್ ಹಾಕಿ ಚಿಕ್ಕಮಗಳೂರು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಒಂದು ಹಾಕ್ಬೇಕು. ಜೊತೆಗೆ ನಮಗೆ ಮೇಜರು ಇಲ್ಲಿ ಚಿಕ್ಕಮಗಳೂರಲ್ಲಿ ಆಗ್ತಿರೋಂಥದ್ದು ಆಟೋ ಚಾಲಕರು, ಜನ ಇನ್ನು ಆಟೋ ಚಾಲಕರದೊಂದು, ಹೋಟೆಲ್ ಮಾಲೀಕರು ಮತ್ತು ವರ್ತಕರು, ಅವ್ರದ್ದೊಂದು ಸ್ವಲ್ಪ ನಮಗೆ ಸಪೋರ್ಟ್ ಆಯಿತು ಅಂತಂದರೆ, ಅವ್ರ ಬೆಂಬಲ ಸಿಕ್ಕಿದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಬೆಳಗ್ಗೆ ನಾವೇ ಸುತ್ತಲೂ ನಾವು ಅವ್ರಿಗೆ ಬಲವಂತಾಗಿ ಹಾಕ್ಸೋದ್ಕಿಂತ ಅವ್ರು ಬರಬೇಕಾಗಿತ್ತು. ಅವ್ರು ಅದೇ ಅವ್ರನ್ನ ನಾಳೆನೇ ನಾಳೆನೇ ಒಂದ್ಸತಿ ಅಪ್ರೋಚ್ ಮಾಡಿ ಅವ್ರು ವ್ಯಾಲೆಂಟ್ರಿ ಹಾಕ್ಲೇಬೇಕು. ಸ್ಟೇಟಲ್ಲಿ ಏನಾದ್ರು ಚೇಂಜಸ್ ಆದರೆ ಸ್ಕೂಲಿಂದ ಅಥವಾ ಇನ್ನೂ ಟೈಮ್ ಇರೋದ್ರಿಂದ ಚೇಂಜಸ್ ಆಗುತ್ತೆ. ಚಿಕ್ಕಮಗಳೂರು ನಾವು ಹಂಡ್ರೆಡ್ ಪರ್ಸೆಂಟು ಸ್ಟೇಟ್ ಕಾಲ್ ಏನಿದೆ ಅದೇ ಪ್ರಕಾರ ಉಗ್ರವಾಗೇ ಮಾಡಬೇಕು. ನಮ್ಮ ಟೀಮು ರೆಡಿ.
ಸರ್, ನಿಮ್ಮ ಪರಿಚಯ ಮಾಡ್ಕೊಂಡು ಮಾತಾಡಿ.
ನಾನು ಬ್ರಹ್ಮಕುಮಾರ್ ಗಂಗಾಧರ್ ಅಂತೇಳಿ. ಸ್ಟೇಟ್ ಕಾಲ್ ಆಗಿರೋದ್ರಿಂದ ಅದಕ್ಕೆ ಕೋಪ್ರೇಟ್ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಮೊದಲನೇದು. ಇನ್ನೊಂದು ಏನಾಗುತ್ತೆ, ಮಕ್ಕಳ ಭವಿಷ್ಯ ಇಟ್ಕೊಂಡು ಕೂಡ ಈ ಹೋರಾಟಕ್ಕೆ ನ್ಯಾಯನೂ ಸಿಗಬೇಕು, ಜೊತೆಗೆ ಮಕ್ಕಳ ಭವಿಷ್ಯಕ್ಕೂ ಯಾವುದೇ ರೀತಿ ಅಡ್ಡಿ ಆಗದ ರೀತಿಯಲ್ಲಿ. ಬಟ್ ಇನ್ನೊಂದೇನು, ಸಂಘಟನೆಯಲ್ಲಿ ಈ ಕನ್ನಡ ಅಂತ ಬಂದಾಗ ಕನ್ನಡ ಕನ್ನಡದಲ್ಲಿರ್ತಕ್ಕಂಥ ಎಲ್ಲರೂ ಕನ್ನಡಿಗರೇ. ಇಲ್ಲಿ ವರ್ತಕರಾಗಲಿ, ರಾಜಕೀಯ ಪಕ್ಷ ಆಗಲಿ, ರಾಜಕೀಯೇತರಾಗಲಿ, ಬೇರೆ ಯಾ ಎಲ್ಲರೂ ಕನ್ನಡಿಗರೇ. ಬಟ್ ಎಲ್ಲರೂ ಕೈ ಜೋಡಿಸೋದು ಒಳ್ಳೇದು ಅಂತ ಒಂದಿದು. ಯಾಕಂದರೆ
ಶೋಷಣೆ ಮಾಡ್ತಾನೆ ಬರ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಪ್ರತಿ ಸಲನೂ. ನಾವು ಏನು ಮಾಡಬೇಕು, ಉತ್ತರ ಕೊಡ್ಬೇಕು, ಯಾವ ರೀತಿ ಉತ್ತರ ಕೊಡಬೇಕು ಅಂದರೆ, ನಾವು ಬರೀ ನಮ್ಮ ಕಡೆ ಬರೀ ಮನವಿಗೆ ಮಾತ್ರ ನಾವು ಸೀಮಿತ ಅಲ್ಲ, ನಾವು ಹೋರಾಟ ಕೂಡ ಮಾಡ್ತೀವಿ. ನಮ್ಮ ರಾಜ್ಯದ ಮಕ್ಳಿಗೆ ನಾವು ಅನ್ಯಾಯ ಮಾಡೋದು ಬೇಡ. ಏನು ಪರೀಕ್ಷೆ ಇದೆ, ಆ ಪರೀಕ್ಷೆ ಅನ್ನೋದು ಮುಂದೂಡಿಕೆ ಮಾಡ್ತಿರೋ ಇಲ್ಲ ದೊಡ್ಡವರೆಲ್ಲ ಸೇರಿಬಿಟ್ಟು ಏನು ಮಾಡ್ತೀರೋ ನೋಡಿ. ಮುಂದೂಡಿಕೆ ಅಂದರೆ ದಿನಾಂಕ, ನಮ್ಮ ಹೋರಾಟದ ದಿನಾಂಕನ ಮುಂದೂಡಿಕೆ ಮಾಡ್ಕೊಂಡು ಮಾಡೋದು, ಇಲ್ಲ ಅಂದರೆ ನಾವು ಬರೀ ಮನವಿಲಿ ಕೊಟ್ಟು ಮುಗಿಸೋದು ಬೇಡ, ಹೋರಾಟದ ಮುಖಾಂತರ ಉತ್ತರ ಕೊಡೋಣ ಸರ್.
ಅಲ್ಲ, ನಂದೇ ಒಂದು ಸಣ್ಣ ಪ್ರಶ್ನೆ, ಯಾರಾದರೂ ಹಿರಿಯ ರಾಜಕೀಯ ನಾಯಕರೇ ಹೋದ್ರು ರಜೆ ಕೊಟ್ಟು ಪೋಸ್ಟ್ಪೋನ್ ಮಾಡ್ತಿರ್ಲಿಲ್ವಾ? ಅದಕ್ಕಿಂತ ನಮ್ಮ ಕನ್ನಡ ಭಾಷೆ ಉಳ್ಸೋಕ್ಕಿಂತ ಇಂಪಾರ್ಟೆಂಟಾ ಸಾಟರ್ಡೆ ಇರೋ ಸಬ್ಜೆಕ್ಟ್ನ ಮಂಡೇಗೋ ಲಾಸ್ಟ್ ಡೇಗೋ ಪೋಸ್ಟ್ಪೋನ್ ಮಾಡ್ತಾರೆ. ಸರ್ಕಾರ ನಮ್ಗೆ ಯಾವುದಕ್ಕೂ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವೇನಕ್ಕೆ ಅವ್ರಿಗೆ ಸ್ಪಂದಿಸೋದು? ಅವರಿಗೆ ತಲೆ ಒಳಗಡೆ ವರ್ಕೌಟ್ ಆಗಬೇಕು, ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಆಗಬೇಕು. ಅವರೆಲ್ಲ ಹುಳ ಬಿಟ್ಕೊಂಡಾಗ ಕನ್ನಡದವ್ರದ್ದು ಎಫೆಕ್ಟು ಬೀಳುತ್ತೆ.
ತಗೊಳ್ಳಿಕ್ಕೆ ಬರಲ್ಲ. ಯಾಕೆಂತಂದರೆ ಅನೇಕ ಸಂದರ್ಭಗಳಲ್ಲಿ ನಾವೆಲ್ಲ ಒಟ್ಟಿಗೆ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಇವತ್ತು ಉತ್ತರ ಉತ್ತರ ಭಾರತದಲ್ಲಿ ಬಹುತೇಕ ರಾಜ್ಯಗಳನ್ನು ಒಂದು ಕೇಂದ್ರದ ಆಡಳಿತ ಪಕ್ಷ ಹಿಡ್ಕೊಂಡಿದೆ. ಅಲ್ಲಿ ಅವರಿಗೆಲ್ಲ ಉದ್ಯೋಗ ಕೊಟ್ಟಿದ್ರೆ ಅವ್ರು ಯಾಕೆ ಇಲ್ಲಿಗೆ ಆರಿಸ್ಕೊಂಡು ಬಂದಿರೋರು? ಅದನ್ನ ನಾವು ಅಲ್ಲಿ ಯೋಚನೆ ಮಾಡಬೇಕಾಗಿದೆ. ಅಂತಂದರೆ ಅವರಿಗೆ ಅಲ್ಲಿ ನೆಲೆ ಇಲ್ದಲೇ ಬಂದಿರತಕ್ಕಂಥದ್ದು ಒಂದು. ಎರಡನೇದು, ಈ ನಮ್ಮ ಬಸ್ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಹಲ್ಲೆ ಆದಾಗ ಆ ತಕ್ಷಣಕ್ಕೆ ನಾವು ಕನ್ನಡ ಸಂಘಟನೆಯವರು ಸ್ಪಂದಿಸಬೇಕಿತ್ತು. ಭಾಳ ತಡವಾಗಿ ಅದು ಅದಕ್ಕೆ ರಿಯಾಕ್ಷನ್ ಬರ್ತಾ ಇರೋದು.
ಅಂತ ನನ್ನ ಭಾವನೆ. ಆ ಸಮಾಜ ಹಂಗೆ ನಡೀತದೆ. ನಾವು ಹೋರಾಟ ಮಾಡ್ತಲೇ ಇರ್ತೀವಿ, ಅದಕ್ಕೆ ಏನು ಗೊತ್ತಿಲ್ಲದೇ ಕಣ್ಣು ಕಿವಿ ಮೂಗಿಲ್ದಂಗೆ ತುಂಬ ಜನ ಇರ್ತಾರೆ. ಅದು ಎಲ್ಲರೂ ಬರೀ ನಮಗೆ ನಿಜವಾದ ಸಮಸ್ಯೆ ಬೇರೆ ಇದೆ ನೋಡಿ. ನೀವೆಲ್ಲ ಹೇಳ್ತಾರೆ ಸರಿ ಇದೆ, ಎಕ್ಸಾಮ್ ಅದು ಬೋರ್ಡ್ ಎಕ್ಸಾಮ್ ಅಲ್ಲ, ಪೋಸ್ಟ್ಪೋನ್ ಮಾಡಿಸೋದು ನಮ್ಮ ಇಂಟರ್ನಲ್. ಇಲ್ಲಿ ನಮ್ಮ ಡಿ ಡಿ ಪಿ ಮನ್ಸು ಮಾಡಿದ್ರೆ, ಡಿ ಸಿ ಮನ್ಸು ಮಾಡಿದ್ರೆ ಅದು ರದ್ದಾಗ್ತವೆ, ಆಗ್ಬೇಕು, ರದ್ದಾಗ್ಬೇಕು. ಮತ್ತೆ ಎಫೆಕ್ಟ್ ಅಂದ್ರೆ ಹೆಂಗೆ? ಎಫೆಕ್ಟ್ ಅಂದ್ರೆ ಹಂಗೇನೆ. ನಾವು ಬಂದ್ ಅಂತ ಹೇಳಿದ್ರೆ ಕಲ್ಲು ಹೊಡಿಯಲ್ಲ, ನಮ್ಮ ಸಂಸ್ಕೃತಿ ಅಲ್ಲ ಅದು. ನಾವು ಇನ್ನೊಬ್ರಿಗೆ ತೊಂದರೆ ಮಾಡಲ್ಲ. ನೋಡಿ ಸರ್, ನಾವು ಯಾರನ್ನೂ ಬಿಟ್ಟಿಲ್ಲ. ಇಲ್ಲಿ ಏನೋ ಹೋಟೆಲ್ ಮಾಲೀಕರ ಸಂಘ, ಕೆ ಎಸ್ ಆರ್ ಸಿ ನೌಕರ ಸಂಘ ಮತ್ತು ವರ್ತಕರ ಸಂಘ, ಆ, ಮತ್ತೆ ಎಲ್ಲ ಏ ಆಲ್ ಕಮ್ಯುನಿಟಿ, ಆಲ್ ರಿಲಿಜಿಯನ್, ನಾವು ಎಲ್ಲ ಆಲ್ ಎಲ್ಲರಿಗೂ ಹೇಳ್ತಾ ಇದೀವಿ. ಆಲ್ ರಿಲಿಜಿಯನ್, ಆಲ್ ಕಮ್ಯುನಿಟಿ, ಅವ್ರು ಇಂಡಿವಿಜುವಲ್ ಎಲ್ಲರೂ ಕೂಡ ಕರೆದಿದ್ದೀವಿ ಸರ್. ಯಾರು.
ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಂಎಲ್ ಮೂರ್ತಿ, ಬಿಎಸ್ಪಿ ಮುಖಂಡರಾದ ಕೆಟಿ ರಾಧಾಕೃಷ್ಣ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್, ದಲಿತ ಪರ ಸಂಘಟನೆ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಹರೀಶ್ ಮಿತ್ರ, ಪರಮೇಶ್, ದಲಿತ ಜನ್ ಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್, ವಾಲ್ಮೀಕಿ ನಾಯಕರ ಯುವಕರ ಸಂಘದ ಅಧ್ಯಕ್ಷ ಜಗದೀಶ್ ಕೋಟೆ, ಆಮ್ ಆದ್ಮಿ ಪಕ್ಷದ ಮಾಧ್ಯಮ ಸಂಚಾಲಕರಾದ ಸುಂದರಗೌಡ, ರೈತ ಸಂಘದ ಜಿಲ್ಲಾಧ್ಯಕ್ಷ ಬಿಡಿ ಮಹೇಶ್, ಕನ್ನಡಪರ ಸಂಘಟನೆ ಚೈತ್ರ, ಸತೀಶ್ ಕಲ್ದೊಡ್ಡಿ, ಶಂಕರೇಗೌಡ, ಪಾಲಾಕ್ಷಮೂರ್ತಿ, ಮನೀಶ್, ಅಗ್ನಿ ಸುಮನ್, ಚೇತನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.